Hi friends, Vishnu Priya M fourteen ಚಾನಲ್ಗೆ ನಮಸ್ಕಾರ. ಟುಡೇ ರೆಸಿಪಿ ಹೆಸರು ಕಾಳು ಕೂಟು ಮಾಡುವ ವಿಧಾನ ನೋಡೋಣ ಬನ್ನಿ.
ಹೆಸರು ಕಾಳು ಹೆಸರು ಕಾಳು ಹೆಸರು ಕಾಳನ್ನು ಎರಡು ಗಂಟೆ ಮುಂಚೆ ನೆನೆಸಿಟ್ಟು ತೊಳೆದಿಟ್ಕೊಂಡಿರೋದು ತೊಳೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಉಪ್ಪು ಉಪ್ಪು ಒಂದೂವರೆ ಸ್ಪೂನ್ ಉಪ್ಪು. ನೆಕ್ಸ್ಟು ಪೊಟ್ಯಾಟೊ ಪೊಟ್ಯಾಟೊ ಒಂದು ದಪ್ಪ ಗಾತ್ರದ್ದು ಪೊಟ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿರೋದು. ಕ್ಯಾಬೇಜ್ ಕ್ಯಾಬೇಜ್ ಎರಡು ಕಟ್ ಮಾಡಿ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸಾಂಬಾರ್ ಪೌಡರ್ ಒಂದೂವರೆ ಸ್ಪೂನ್ ಸಾಂಬಾರ್ ಪೌಡರ್ ಬೇಕು. ನೆಕ್ಸ್ಟ್ ಅರ್ಧ ಹೋಳು ಕಾಯಿ ತುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ಯಾರೆಟ್, ಎರಡು ಕ್ಯಾರೆಟನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದು ಬೇಕು. ನೆಕ್ಸ್ಟ್ ಮೂರು ಸ್ಪೂನ್ ಆಯಿಲ್. ನೆಕ್ಸ್ಟ್ ಕರ್ಬೇವಿನ ಸೊಪ್ಪು, ಸಾಸಿವೆ ಒಂದೊಂದು ಸ್ಪೂನ್. ಇಷ್ಟೇನಾಗುತ್ತೆ ಪಲ್ಯ. ಮೊದಲಿಗೆ ಸ್ಟವ್ ಹಚ್ಬಿಟ್ಟು ಕುಕ್ಕರ್ ಇಡೋಣ. ಕುಕ್ಕರ್ಗೆ ಹೆಸರು ಕಾಳು, ಪೊಟ್ಯಾಟೊ ಕಟ್ ಮಾಡಿ ಇಟ್ಕೊಂಡಿರೋದು, ಕ್ಯಾಬೇಜ್, ನೆಕ್ಸ್ಟ್ ಕ್ಯಾರೆಟ್, ನೀರು ಹಾಕಿ ಒಂದು ಲೋ ಒಂದು ಲೋಟ ನೀರು ಹಾಕ್ಬಿಟ್ಟು ಇದನ್ನೆಲ್ಲನ ಬೇಯಿಸ್ಕೊಳ್ಳೋಣ. ಕ್ಲೋಸ್ ಮಾಡಿಬಿಟ್ಟು ಎರಡು ಕೂಗು ಕೂಗಿಸ್ಕೋಬೇಕು. ಈ ಬೇಯಕ್ಕೆ ಇಟ್ಬಿಟ್ಟಿದ್ದೀವಿ, ಒಂದು ಕಡೆ ಬೇಯಲಿ ಬೇಯ್ತಾ ಇರಲಿ. ನೆಕ್ಸ್ಟ್ ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಡೋಣ. ಪ್ಯಾನ್ಗೆ ಮೂರು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾಳು ನಂತರ ಕರ್ಬೇವಿನ ಸೊಪ್ಪು, ಆನಿಯನ್ ಎಲ್ಲ ಫ್ರೈ ಆಗಿ ಕೆಂಪುಗಾಗಿ ಫ್ರೈ ಆಗಿದೆ ನೋಡ್ರಿ, ಈ ಥರ. ಈಗ ಟೊಮೊಟೊ, ಈರುಳ್ಳಿ ಎಲ್ಲ ಫ್ರೈ ಆಗಿ ನೋಡಿ ಈ ಥರ ಎಣ್ಣೆ ಬಿಟ್ಕೊಂಡ ಮೇಲೆ ಈಗ ಅವಾಗಲೇ ಬೇಯಿಸಿಟ್ಟಿದ್ವಲ್ಲ ಕುಕ್ಕರಲ್ಲಿ ತರಕಾರಿಗಳು ತರಕಾರಿಗಳೆಲ್ಲ ಬೆಂದಿದ್ದಾವೆ. ಕಾಳು ಎಲ್ಲ ಅದಕ್ಕೆ ಮಿಕ್ಸ್ ಮಾಡೋಣ. ಇದೆಲ್ಲ ಮಿಕ್ಸ್ ಮಾಡೋಣ. ತರಕಾರಿ ನೋಡಿ ಎಲ್ಲ ಬೆಂದಿದೆ ಚೆನ್ನಾಗಿದೆ. ಕಾಳು ಎಲ್ಲನೂ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ರುಚಿಗೆ ತಕ್ಕಷ್ಟು ಒಂದೂವರೆ ಸ್ಪೂನು ಉಪ್ಪನ್ನು ಸೇರಿಸೋಣ. ಈಗ ಸಣ್ಣಗೆ ಮಾಡೋಣ. ಸ್ಟವ್ವ ಆಮೇಲೆಲ್ಲ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಸಾಂಬಾರು ಪುಡಿಯನ್ನು ಸೇರಿಸೋಣ. ಸಾಂಬಾರು ಪುಡಿ ಸೇರಿಸಿದ ಮೇಲೆ ಸ್ವಲ್ಪ ನೀರು ಹಾಕೋಣ. ನೋಡಿ ಯಾವ ಥರ ಆಗಿದೆ ಪಲ್ಯ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಕಾಯಿ ಹಾಕ್ತಾ ಇದ್ದೀನಿ. ಕಾಯಿ ಹಾಕಿ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಡು ಹೋಗೋಣ. ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡೋದ್ಕೊಂಡ್ರೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಆಫ್ ಮಾಡೋಣ. ರುಚಿಕರವಾದ ಆರೋಗ್ಯಕರವಾದ ಹೆಸರು ಕಾಳು ಕೂಟ್ ರೆಡಿಯಾಗಿದೆ. ಇದು ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿಂತಾ ಇರಿ. ರೆಡಿಯಾಗಿದೆ. ಹೆಸರು ಕಾಳು ಕೂಟ್ ರೆಡಿಯಾಗಿದೆ. ಇದು ರೊಟ್ಟಿಗೆ ಸರ್ವ್ ಮಾಡೋಣ.
ನೋಡಿ, ಫೈನಲಿ ರೆಡಿಯಾಗಿದೆ ಕೂಟು. ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
Like, share, subscribe.